ವಿದ್ವೇಷಣಾ ಪ್ರಯೋಗ ಅಂದರೆ ಶತ್ರು ಮೇಲೆ ಪ್ರಯೋಗ ಮಾಡೋಂಥದ್ದು. ಶತ್ರುವಿಂದ ಮಾನಹಾನಿ, ಧನಹಾನಿ ಇತ್ಯಾದಿ ನಾನಾ ರೀತಿ ಶೋಷಣೆಗಳ ಒಳಗಾದಾಗ, ಅಸಹಾಯಕನಾಗಿದ್ದಾಗ ಈ ರೀತಿ ಪ್ರಯೋಗ ನೀವು ಮಾಡ್ಬೋದು. ಯಾರು ಬೇಕಾದ್ರೂ ಮಾಡ್ಬೋದು ಇದು, ಆಯಿತಾ. ನೋಡಿ, ಇದರಲ್ಲಿ ಏನೇನು ಸಾಮಗ್ರಿ ತೋರಿಸ್ತೀನಿ ಅಷ್ಟು ಸಾಮಗ್ರಿನೂ ರೆಡಿ ಮಾಡ್ಕೊಂಡು ನೀವು ಇದನ್ನು ನೀವು ಪ್ರಯೋಗ ಮಾಡ್ಬೋದು. ಇದರಲ್ಲಿ ಬಹುಮುಖ್ಯವಾಗಿ ನಿಮಗೆ ಶತ್ರು ವಿದ್ವೇಷಣಾ ಪ್ರಯೋಗ ಮಾಡ್ಬೇಕಾದ್ರೆ ಸಾಮಗ್ರಿಗಳು ತೋರಿಸ್ತೀನಿ, ನೋಡ್ಕೊಂಬಿಡಿ ನೀವು. ಆಮೇಲೆ ನಿಧಾನಕ್ಕೆ ಇವೆಲ್ಲ ಹೊಂಚಾಕೊಂಡು ತಂದು ಮಡಿಕೊಂಡು ನೀವು ಸಮಾಧಾನಕ್ಕೆ ಪ್ರಯೋಗ ಮಾಡಿ. ಇದು ಶತ್ರು ಕಾಲು ಧೂಳು ಬೇಕಾಗುತ್ತೆ. ಶತ್ರುದು ಕಾಲ್ಧೂಳು, ಕಾಲ್ಧೂಳಿಗೆ ನೀವು ವಿಭೂತಿ ಹಾಕಿ ಅಭಿಮಂತ್ರಿಸ್ಕೋಬೇಕು. ಯಾವ ಕಾಲ್ದಾದರೂ ಸರಿಯೇ, ಆಯಿತಾ. ಚಪ್ಪಲಿ ಹಾಕೊಂಡಿದ್ರು ಸರಿಯೇ, ಅವ್ರ ಕಾಲು ಧೂಳನ್ನು ಮಣ್ಣು ತಗೊಂಡು ಭಸ್ಮ ಹಾಕಿ ಅಭಿಮಂತ್ರಿಸ್ಕೊಂಬಿಡಿ. ನಂತರ ಅವ್ರದ್ದು ಕೇಶ ಬೇಕಾಗತ್ತೆ, ಕೂದಲು ಕೂದಲು ಉಗುರು ಇವೆಲ್ಲನೂ ಸೇರಿಸಿ ಮಡಿಕೊಳ್ಳಿ. ಸೇರಿಸ್ಕೊಂಡು ಇದಕ್ಕೇನು ಮಾಡಬೇಕು ನಿಮಗೆ, ಮತ್ತೊಂದು ಈ ರೀತಿ ಮುಂಗುಸಿ ನೋಡಿದ್ದೀರಾ, ನೇವಲ ಅಂತ ಕರೀತಾರೆ, ಮುಂಗುಸಿ ಅಂತ ಕರೀತಾರೆ. ಕೆಲವು ನಿಮ್ಮ ಯೂಟ್ಯೂಬ್ಗಳಲ್ಲೇ ಓಪನ್ ಆಗುತ್ತೆ, ನೋಡ್ಕೊಳ್ಳಿ. ಅದರದ್ದು ಕೂದಲು ಬೇಕಾಗುತ್ತೆ, ಕೂದಲು ಅದ್ರ ಮೈನಲ್ಲಿರೋಂಥ ಮುಂಗುಸಿದು ಕೂದಲು ಬೇಕಾಗುತ್ತೆ. ಇದನ್ನು ಮುಂಚೆನೇ ಇದನ್ನು ನೀವು ತಂದು ಮಡಿಕೊಂಡಿರಬೇಕು. ಮುಂಗುಸಿ ಕೂದಲು ಬೇಕಾಗುತ್ತೆ. ನಂತರ ಒಂದು ಹಾವೊಂದು ಪೊರೆ ಬೇಕಾಗುತ್ತೆ, ನಾಗರಾವುದು. ಇದು ಗೋಧಿ ಕಲರ್ ನಾಗರಾವುದು ಪೊರೆ. ಇವೆಲ್ಲ ನಿರ್ಜನ ಪ್ರದೇಶದಲ್ಲಿ ನೀವು ಓಡಾಡ್ತಾ ಇರಬೇಕಾದ್ರೆ ನಿಮಗೆ ಸಿಕ್ಕುತ್ತೆ. ಇಷ್ಟು ಸಾಮಗ್ರಿಗಳಿದ್ದರೆ ನೀವು ಶತ್ರು ಮೇಲೆ ಯಶಸ್ವಿ ಆಗ್ಬೋದು. ನಂತರ ಇದನ್ನೆಲ್ಲ ಯಾವುದ್ರಲ್ಲಿ ಹಾಕ್ತೀರಾ? ಇದನ್ನೆಲ್ಲ ಒಂದು ಸೇರಿಸಿದ ಮೇಲೆ ಅಂದರೆ ನೋಡಿ, ಈ ರೀತಿ ಒಂದು ತಾಯ್ತ ಬೇಕಾಗುತ್ತೆ, ತಾಮ್ರದ ತಾಯ್ತ. ಇದನ್ನು ಹಾಗೆ ಒಂದೇ ಸತಿ ಪ್ರಯೋಗ ಮಾಡೋಕ್ಕಾಗಲ್ಲ. ಹಾಗಾಗಿ ಇದನ್ನು ಯಾವ್ದಾರ ಕಟ್ಟಿಗೆಗಳಲ್ಲಿ ಸುಡಬೇಕಾಗತ್ತೆ, ಕಟ್ಟಿಗೆಗಳಲ್ಲಿ ಸುಡಬೇಕಾಗತ್ತೆ. ನಂತರ ಈ ರೀತಿ ಕಾಣಿಸ್ತಾ ಇದೆಯಲ್ಲ, ಇದು ಇದೊಂದು ಗಿಡಮೂಲಿಕೆಯಲ್ಲಿ ಮಾಡಿರೋಂಥ ರಸ, ರಸದ್ದು ಇದು ನೀರು, ಆಯಿತಾ. ಲಕ್ಕಿ ಪತ್ರೆ ರಸ ಅಂತ ಕೇಳಿದ್ದೀರಾ? ಲಕ್ಕಿ ಪತ್ರೆ ಗಿಡ ಕೇಳಿದಿರಲ್ಲ, ಆ ಗಿಡದ್ದು ರಸ, ಆ ಗಿಡದ್ದು ರಸನ ಹಿಂಡ್ಕೊಂಡು ಸೋಸ್ಕೊಂಡಿರಬೇಕು ನೀಟಾಗಿ. ಸೋಸ್ಕೊಂಡಿರೋದ್ರೊಳಗಡೆಗೆ ಇದನ್ನು ಚೆನ್ನಾಗಿ ಯಾವ್ದಾದ್ರು ಕಟ್ಟಿಗೆ ಸರಿ ಇದನ್ನು ಚೆನ್ನಾಗಿ ಕಾಯಿಸಿ ಇದನ್ನು ಕೆಂಪಗಾಗಬೇಕು. ಫಸ್ಟು ಕಪ್ಪಗಾಗುತ್ತೆ ಇದು ಸುಡ್ಬೇಕಾರೆ. ನಂತರ ಹಂಗೇ ಬೆಂಕಿಗೆ ನೀವು ಹಿಡಿದಾಗ ಇದು ಕಪ್ಪು, ಇದು ಪೂರ್ತಿ ಹಿಂಗೆ ಬೆಳ್ಳಗೆ ಇದು ರವ ರವ ಅಂತ ಹಿಂಗೆ ಪೂರ್ತಿ ಇದರಲ್ಲಿ ಜ್ವಾಲೆ ಮೂಡ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಇದನ್ನು ನೀವು ಇದರೊಳಗಡೆಗೆ ಹಾಕಿದಾಗ ಇದು ಈ ಮೂಲಿಕೆ ರಸಗಳನ್ನೆಲ್ಲ ಇದು ಕುಡ್ಕೊಂಬಿಡುತ್ತೆ, ಲಕ್ಕಿ ಪತ್ರೆ ರಸದ್ದು.
ಐತೆ. ಅದನ್ನು ಚಿರ್ಕಿ ಕೊಡೋದು ಅಂತ ಕರಿತೀವಿ ನಾವು. ಆ ರೀತಿ ಒಂದು ಮೂರು ಸತಿ ಕಾಯಿಸಿ ಕಾಯಿಸಿ ಇಂಥ ಮೂಲಿಕೆ ರಸದಲ್ಲಿ ಹಾಕಿ ಚಿರ್ಕಿ ಹೊಡೆಸ್ಬಿಡಿ. ಇದು ಪೂರ್ತಿ ತಾಯ್ತನೂ ಬಂದೋಬಸ್ತ್ ಆಗ್ಬಿಡುತ್ತೆ. ಆವಾಗ ಇವಿಷ್ಟನ್ನು ಮಾಡಿದ ಮೇಲೆ ಇವಿಷ್ಟು ಸಾಮಗ್ರಿಗಳನ್ನ ಶನಿವಾರ ದಿವಸ ಪ್ರಯೋಗ ಮಾಡಿ. ಶನಿವಾರ, ಮಂಗಳವಾರ ಇಂಥ ದಿವಸದಲ್ಲಿ ಇದನ್ನು ಪ್ರಯೋಗ ಮಾಡ್ಬೋದು. ಈ ರೀತಿ ಸಂಪೂರ್ಣವಾಗಿ ತುಂಬಿಡಬೇಕು ತಾಯ್ತದೊಳಗಡೆಗೆ. ಶತ್ರು ಕೇಶ, ವೈರಿದು ಕೇಶ, ಕೂದಲು, ಕಾಲುದುಳು, ನಂತರ ಹಾವಿನ ಪೊರೆ, ಮುಂಗುಸಿ ಕೂದಲುಗಳು, ಇವಿಷ್ಟನ್ನು ಇದರಲ್ಲಿ ಸಂಪೂರ್ಣವಾಗಿ ಸೇರಿಸ್ಬೇಕು. ಸಮಾಧಾನವಾಗಿ ಹಿಂಗೆ ಸಮಾಧಾನ ಉಂಡೆ ಕಟ್ಟಿ ಟ್ಯೂಬ್ ಥರ ಮಾಡಿ ಇದರೊಳಗಡೆಗೆ ತಳ್ಳಬೇಕು. ಈ ರೀತಿ ಒಂದು ಕಡ್ಡಿ ಸಹಾಯ ಮಾಡಿಕೋಬೇಕು. ಇದರಲ್ಲಿ ಬೊಳ್ಳು ಒಂದು ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಮೆತ್ತ ಮೆತ್ತ ಒಂದು ಚೂರು ಚೂರು ಪ್ರೆಸ್ ಮಾಡಿ ಇದರೊಳಗೆ ತಳ್ಳಿದ ಮೇಲೆ ಈ ರೀತಿ ಸಂಪೂರ್ಣವಾಗಿ ಜೇನು ಮೇಣನ ಇದಕ್ಕೆ ಪ್ರೆಸ್ಸಾಗಿ ಟೈಟಾಗಿ ತುಂಬಿಡಬೇಕು. ಆಯಿತಾ? ಈ ರೀತಿ ತುಂಬಿದ ಮೇಲೆ ಈ ಕ್ಯಾಪ್ನ ಹಾಕಬೇಕಾಯ್ತದೆ. ಈ ರೀತಿ ಸಂಪೂರ್ಣವಾಗಿ ಎಲ್ಲ ಇದರಲ್ಲಿ ಸೇರಿಸಿ ಬಂದ್ ಮಾಡಿದ್ಮೇಲೆ ಇದನ್ನು ನೀವು ವಿಶೇಷವಾದಂಥ ವಿದ್ವೇಷಣಾ ಮಂತ್ರಗಳು, ಅಂದರೆ ನೀವು ಸಿದ್ಧಿ ಮಾಡ್ಕೊಂಡಿರೋಂಥದ್ದು ಶಿವಂದು, ಕಾಳಿದು ಅಥವಾ ಕಾಲ್ಭೈರವದು ಅಥವಾ ಸಿದ್ಧರದು, ಸಿದ್ಧ ಪುರುಷರನ್ನ ನೀವು ನೆನೆಸ್ಕೊಂಡು ಇದಕ್ಕೆ ವಿದ್ವೇಷಣಾ ಮಂತ್ರಗಳನ್ನ ನೀವು ಪ್ರಯೋಗ ಮಾಡಬೇಕು. ವಿದ್ವೇಷಣಾ ಮಂತ್ರಗಳು ಅಂದರೆ ಕಾಳಿದಿರುತ್ತೆ, ಕಾಳಿ ಮಾತೆದು, ಆ ಕಾಳಿ ಮಾತೆ ವಿದ್ವೇಷಣಾ ಮಂತ್ರಗಳನ್ನ ಇದನ್ನು ನೀವು ಇದಕ್ಕೆ ಪ್ರಯೋಗ ಮಾಡ್ಬೋದು. ಪ್ರಯೋಗ ಮಾಡಿ ಇದನ್ನು ನೀವು ಶತ್ರುಗಳು ನಡೆದಾಡುವಂಥ ಜಾಗಗಳಿರುತ್ತಲ್ಲ, ಪ್ರತಿನಿತ್ಯ ಅವರು ಮನೆ ಹತ್ರ ಅಂಥ ಜಾಗದಲ್ಲಿ ಹೂತಾಕಬೇಕಾಗತ್ತೆ ಇದನ್ನು. ಇಲ್ಲ ಅವ್ರು ಮನೆ ಕಟ್ಟಬೇಕಾದ್ರೆ ಮುಂಚೆನೇ ಫೌಂಡೇಶನ್ ಒಳಗಡೆನೆ ಹಾಕ್ಬಿಡ್ಬೇಕು ಇದನ್ನು. ಇಲ್ವಾ ಇದನ್ನು ನಿಮ್ಗೆ ಅಲ್ಲೆಲ್ಲೂ ಹೂತಾಕೋಕೆ ಅವಕಾಶ ಇಲ್ಲ ಅಂತಂದರೆ ಇದನ್ನು ತೊಗೊಂಡೋಗಿ ಒಂದು ಸ್ಮಶಾನಗಾಡು, ಶಿವಧಾಮ ಅಂಥ ಜಾಗದಲ್ಲಿ ಇದನ್ನು ತೊಗೊಂಡೋಗಿ ಒಂದು ಬೆಪ್ಪಾಲೆ ಮರದಡಿನಲ್ಲಿ ಇದನ್ನು ಸ್ಥಾಪನೆ ಮಾಡಿಬಿಡ್ಬೇಕು. ಇದನ್ನು ಅಲ್ಲಿ ಹೂತಾಕ್ಬಿಡ್ಬೇಕು. ಹೂತಾಕ್ಬಿಟ್ಟು ಇದಕ್ಕೆ ಪ್ರತಿನಿತ್ಯ ಅನ್ನಂಗೆ ಸುಮಾರು ಒಂದು ಇಪ್ಪತ್ತೊಂದು ದಿವಸನೋ ಅಥವಾ ಒಂದು ಇಪ್ಪತ್ನಾಲ್ಕು ದಿವಸನೋ ಇದಕ್ಕೆ ಪೂಜೆ ಕೊಡಬೇಕು. ಇದಕ್ಕೆ ಪ್ರತಿನಿತ್ಯ ಹೋಗಬೇಕು. ಇದಕ್ಕೆ ಎರಡು ಗಂಧದ ಕಡ್ಡಿಗಳನ್ನ ಬೆಳಗಬೇಕು, ಬೇವಿನ ಸೊಪ್ಪು, ಎಕ್ಕದ ಹೂವು ಅಂತನ್ನೆಲ್ಲ ಇಟ್ಟು ಇದಕ್ಕೆ ಮಂತ್ರದಲ್ಲಿ ಅಭಿಮಂತ್ರಿಸಬೇಕು, ಪೂಜೆ ಮಾಡಬೇಕು, ಕೈ ಮುಗಿಬೇಕು. ನಿಮ್ಮ ಶತ್ರುಗೆ ಇಂದ ನಿಮಗೇನೇನು ತೊಂದರೆ ತಾಪತ್ರೆಗಳು ಅನಾಹುತಗಳಾಗಿದೆ ಅಂತಂದೆಲ್ಲ ನೆನೆಸಿ ಮನಸಾರ ನೀವು ಇದನ್ನು ಪೂಜೆ ಮಾಡಿ ಇದನ್ನು ಅಭಿಮಂತ್ರಿಸಿ ಇದನ್ನು ಅಲ್ಲೇ ನೀವು ಬಿಟ್ಬಿಡ್ಬೇಕು. ಇದನ್ನೇನು ಅಲ್ಲೇನು ತರಂಗಿಲ್ಲ. ಇದನ್ನ ನೀವು ಎಲ್ಲಿ ಮಸಣಗಳಲ್ಲಿ ಶಿವಧಾಮದಲ್ಲಿ ಇದನ್ನ ಹೂತಾಕಿರ್ತೀರ ಆ ಜಾಗದ ಮಣ್ಣು ಮಣ್ಣು ಅಥವಾ ನೀವು ಮುಂಚೆ ಎಲ್ಲ ಮಡಗಿರೋಂಥ ಎಕ್ಕದ ಹೂವು, ಬೇವಿನ ಸೊಪ್ಪು, ನಿಂಬೆಹಣ್ಣು ಇತ್ಯಾದಿಗಳೆಲ್ಲ ಮಡಗಿರ್ತೀರಲ್ಲ ನೀವು ಅನುಷ್ಠಾನ ಮಾಡ್ಬೇಕಾದ್ರೆ, ಅಂಥವು ಒಣಗಿರೋಂಥವನ್ನ ನೀವು ತಗೊಂಡೋಗಿ ಶತ್ರು ಭೂಮಿನಲ್ಲಿ ನೀವು ಎರಚಿದ್ರೆ ಸಾಕು, ಸ್ಪ್ರೆಡ್ ಮಾಡಿದ್ರೆ ಸಾಕು, ವಿದ್ವೇಷಣೆಗಳು ಶುರುವಾಗುತ್ತೆ. ಇಲ್ಲ ಅಂದರೆ ಅವ್ರ ಹೊಲ, ಜಮೀನು, ಮನೆಗಳು ಅಂತ ಇಂಥ ಕಡೆ ಎಲ್ಲಾರ ಸಣ್ಣ ಪುಟ್ಟ ಜಾಗಗಳು, ಈ ತಾಯ್ತ ಹೋಗೋಷ್ಟು ಜಾಗ ಸಿಕ್ಕಲ್ವ ಶತ್ರು ಮನೇಲಿ, ಎಲ್ಲಾರ ಒಂದು ಜಾಗ ಇರುತ್ತೆ ಈ ಜಾಗ, ಅಂಥ ಜಾಗದಲ್ಲಿ ತುರುಕ್ಬಿಡಿ. ತುರುಕ್ಬಿಟ್ರೆ ಮನೆಗಳಲ್ಲಿ ಕಲಹಗಳು ಶುರುವಾಗುತ್ತೆ, ಕೊಚ್ಚು ಕೊಳ್ಳಾರ, ರಕ್ತದ ಕೋಡಿನೇ ಹರಿತದೆ. ಹ್ಞೂ ಭಾಳ ವಿಶೇಷವಾಗಿರುತ್ತೆ. ಯಾಕೆಂದರೆ ಇದು ಹೇಳಿದ್ಮೇಲೆ, ಇದು ಮಾಡಿದ್ಮೇಲೆ ಇದಕ್ಕೊಂದು ನೂರೆಂಟು ಮಂತ್ರ ಹೇಳಿ ಇದನ್ನ ಸಿದ್ಧಿ ಮಾಡಿ ಇದನ್ನ ಪ್ರಯೋಗ ಮಾಡಿದಾಗಲೇ ಶತ್ರುಗಳ ಮುಂದೆ, ಮನೆಗಳ ಮುಂದೆ ಆವಾಗ ಆ್ಯಂಬುಲೆನ್ಸ್ ಗೊತ್ತಲ್ಲ, ವೈ ಅಂತ ಅನ್ನೋದು ಬರ್ತದಲ್ಲ ಆ್ಯಂಬುಲೆನ್ಸ್ಗಳು, ನೂರ ಎಂಟು ನೂರ ಎಂಟು ಮಂತ್ರ ಹೇಳಿದಾಗ ನೂರ ಎಂಟು ಆ್ಯಂಬುಲೆನ್ಸ್ಗಳಲ್ಲಿ ಹೊಯ್ತಾರೆ ಮನೆಯಲ್ಲಿ, ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಕಚ್ಚಾಡ್ಕೊಂಡು ಕಡ್ದಾಡ್ಕೊಂಡು ರಕ್ತದ ಕೋಡಿ ಹರಿಯುತ್ತೆ. ಇದನ್ನೇ ವಿದ್ವೇಷಣ ಪ್ರಯೋಗ ಅಂತ ಹೇಳೋದು. ಇದರ ಉಚ್ಚಾಟನೆ ಬೇಕಾದ್ರೂ ಆಗ್ಬೋದು, ಮಾರಣ ಕೂಡ ಆಗ್ಬೋದು, ಯಾವ ರೀತಿ ಬೇಕಾದ್ರೂ ಇದರಲ್ಲಿ ಪ್ರಯೋಗ ಆಗ್ಬೋದು. ಅವೆಲ್ಲ ಶಿವ ಇಚ್ಛೆ, ದೈವಿಚ್ಛೆ ಅದು, ಐತೆ. ಈ ರೀತಿ ಪ್ರಯೋಗ ಮಾಡೋಂಥದ್ದು ಇದು ವಿಶೇಷವಾದಂಥ ಘಾತಕ ಉಚ್ಚಾಟನಾ ಪ್ರಯೋಗ ಅಂತ ಇದನ್ನು ಕರಿಬೋದು. ನೋಡಿ, ಇದಿಷ್ಟು ಸಾಮಗ್ರಿಗಳಲ್ಲಿ ತೋರಿಸಿಲ್ಲ, ಇಷ್ಟೇ ಬೇಕಾಗೋದು ನಿಮಗೆ. ಶನಿವಾರ ದಿವಸ ಮಾಡ್ಕೊಳ್ಳಿ ಪ್ರಯೋಗ ಇದು, ನೀವು ಯಶಸ್ವಿ ಆಗ್ಬೋದು. ಒಂದು ಮೂರು ತಿಂಗಳೊಳಗೆ ನಿಮಗೆ ಎಲ್ಲ ರೀತಿ ಫೀಡ್ಬ್ಯಾಕ್ ಬರುತ್ತೆ. ಶತ್ರುಗಳ ಮನೆಯಲ್ಲಿ ಕಾದಾಟ, ಹೊಡೆದಾಟ, ಬಡ್ದಾಟ ಅನ್ನೋದು ನಿರಂತರವಾಗಿ ನಡೆಯುತ್ತೆ. ಅದರಲ್ಲೇ ಅವರು ನಶಿಸಿ ಹೋಗ್ತಾರೆ, ಯಾರೂ ಏಳಿಗೆ ಆಗಲ್ಲ. ಅವ್ರ ಮನೇಲಿರೋಂಥದ್ದೆಲ್ಲ ಇದು ಹೋಗಿ ಒಳಗಡೆ ಒಂದು ಸತಿ ಪ್ರವೇಶ ಆಯಿತು ಅಂದರೆ ಅವ್ರ ಮನೇಲಿರೋಂಥ ಎಂಥ ಅವರು ಪ್ರಭಾವಳಿ ಶಕ್ತಿಗಳಿದ್ದರು, ಏನೇ ಒಂದಿದ್ದರು ಏನೇ ಒಂದಿದ್ರೂ ವಾಸ್ತುಗಳಿದ್ರೂ ಕೂಡ ಅವೆಲ್ಲ ಕಿಟಕಿ ಮೂಲಕ ಹಾರೋಗ್ಬಿಡುತ್ತೆ, ಆಯಿತಾ. ಯಾಕೆಂದರೆ ಗವಾಕ್ಷಿಲೇ ಕೂತ್ಕೊಂಡ್ಬಿಡುತ್ತೆ ಈ ಪ್ರಯೋಗ ಇದು, ಆಯಿತಾ. ಎಲ್ಲಾರ ಒಂದು ಜಾಗದಲ್ಲಿ ಅವ್ರಿಗೆ ಸಿಕ್ಕದೇ ಇದ್ದಂಗೆ ಹೂತಾಕ್ಬಿಡ್ಬೇಕು ಅಷ್ಟೇ. ಹೂತಾಕ್ಬಿಟ್ರೆ ಮುಗೀತು. ಮಾತ್ರ ತಾಯ್ತಕ್ಕೆ ಮಾತ್ರ ಇದಕ್ಕೆ ನೀವು ಈ ರೀತಿ ಚೆನ್ನಾಗಿ ಕಾಯಿಸಿ ಮುಂಚೆನೇ ತಾಯ್ತನ ಈ ರೀತಿ ಗಿಡಮೂಲಿಕೆ ಲಕ್ಕಿ ಪತ್ರ ರಸದಲ್ಲಿ ಕಾಯಿಸಿ ಕಾಯಿಸಿ ಚಿರ್ಕಿ ಒಡೆದು ಮಡಿಕೊಂಡಿರ್ಬೇಕು. ಅದು ಮಾಡಿ ಮಡಿಕೊಂಡಿದ್ದು ಇದರಲ್ಲಿ ತೋರಿಸಿದ್ದೀನಲ್ಲ, ವಿಡಿಯೋ ಸಂಪೂರ್ಣವಾಗಿ ನೋಡ್ಕೊಂಡು ಆ ರೀತಿ ನೀವು ಪ್ರಯೋಗ ಮಾಡ್ಕೊಳ್ಳಿ.